Hello guys, welcome back to my channel. So guys, first time ನೋಡ್ತಾ ಇದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರುವಂಥ ಅಪ್ಡೇಟ್ಸ್ ಮತ್ತು ರಿವ್ಯೂಸ್ ಎಲ್ಲ ಬರ್ತಾ ಇರುತ್ತೆ. ಸೊ ನೋಡಿ ಎಂಜಾಯ್ ಮಾಡಿ. ಓಕೆ ಗೈಸ್, ಡೈರೆಕ್ಟಾಗಿ ವಿಷಯಕ್ಕೆ ಹೋಗ್ಬಿಡೋಣ. ಸೊ ಕಲರ್ಸ್ ಕನ್ನಡ ಅವರು ಬೆಳಗ್ಗೆ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಆ ಪ್ರೋಮೋದಲ್ಲಿ ಮತ್ತೆ ಜಗಳದ ಬಗ್ಗೆನೇ ಇರುವಂಥ ಪ್ರೋಮೋ ಅದು. ನಿಮ್ಗೆ ಗೊತ್ತಿರ್ಬೋದು ಆಲ್ರೆಡಿ. ಅಂದರೆ ಗೈಸ್, ಈ ಒಂದು ಮೊದಲನೇ ವಾರದ ಒಂದು ಟಾಸ್ಕ್ಗಳು ಏನಿದೆ, ಆ ಟಾಸ್ಕ್ಗಳೆಲ್ಲವೂ ಕೂಡ ನಾಮಿನೇಷನ್ ಬಗ್ಗೆ ಇರುವಂಥ ಟಾಸ್ಕ್ಗಳೇ ಇರುತ್ತೆ ಅದರಲ್ಲಿ. ಸೊ ಅವ್ರೇನಾದರೂ ನಾಮಿನೇಷನಿಂದ ಈಚೆ ಉಳ್ಕೋಬೇಕಪ್ಪ ಅಂತಂದರೆ ಟಾಸ್ಕ್ಗಳನ್ನ ಆಡಿ ವಿನ್ ಹಾಕೋಬೇಕು. ಸೊ ನಿಮ್ಗೆ ಗೊತ್ತಿರೋಂಗೆ ಆಲ್ರೆಡಿ ಆಲ್ರೆಡಿ ನಮ್ಮ ಚೈತ್ರ ಅವರು ಅವರು ಕೂಡ ನಾಮಿನೇಟ್ ಆಗಿದ್ದಾರೆ ಮತ್ತು ತುಂಬ ಜನ ಆಗಿದ್ದಾರೆ. ಅದ್ರ ಬಗ್ಗೆ ಕೂಡ ಕ್ಲಿಯರಾಗಿ ಮಾತಾಡ್ತೀನಂತೆ ಗೈಸ್. ಅಂದರೆ ಅಂದರೆ ಗೈಸ್, ಇವಾಗ ಕೊಟ್ಟಿರೋ ಪರ್ಟಿಕ್ಯುಲರ್ ಟಾಸ್ಕ್ ಬಗ್ಗೆ ಅಂತ ಬಂದರೆ, ನಮ್ಮ ಜಿಂಕೆ ಅವರು ಏನಿದ್ದಾರೆ ಧನರಾಜ್ ಅವರು, ಸೊ ಅವ್ರಿಗೆ ಬಂದು ಬಿಗ್ ಬಾಸ್ ಅವರು ನೀವು ನೋಡ್ಕೊಳ್ಳಿ ಅಂದ್ಬಿಟ್ಟು ಅವ್ರಿಗೆ ಹೇಳಿದ್ದಾರೆ. ಅಂದರೆ ನಂತರ ಅವ್ರು ನಿಂತ್ಕೊಂಡ್ಬಿಟ್ಟು ನೋಡ್ಕೋಬೇಕು. ಅದು ಗೇಮ್ ಅಂದರೆ ಗೇಮಲ್ಲಿ ಮಿಸ್ಟೇಕ್ ಆಗ್ತದೆ, ಸೊ ಅವ್ರು ಬಂದು ಹೆಲ್ಪ್ ಮಾಡಬೇಕು, ಅಂದರೆ ಅವ್ರು ಬಂದು ಸಾಲ್ವ್ ಮಾಡ್ಬೇಕು ಅಂದ್ಬಿಟ್ಟು. ಬಟ್ ಗೈಸ್, ಈ ಟಾಸ್ಕನ್ನ ಕೊಟ್ಟಿರೋದು ಯಾರಿಗಪ್ಪ ಅಂತಂದರೆ ಸ್ವರ್ಗದಲ್ಲಿರುವಂಥ ಕಂಟೆಸ್ಟೆಂಟ್ಗಳಿಗೆ ಮಾತ್ರ ಈ ಒಂದು ಟಾಸ್ಕ್ನ ಕೊಟ್ಟಿರೋದು. ಇನ್ಫ್ಯಾಕ್ಟ್ ನೀವು ಪ್ರೋಮೋದಲ್ಲೂ ಕೂಡ ನೋಡಿದ್ರೆ ಕ್ಲಿಯರಾಗಿ ಗೊತ್ತಾಗುತ್ತೆ ನಿಮ್ಗಲ್ಲಿ. ಇನ್ಫ್ಯಾಕ್ಟ್ ಅಂದರೆ ಏನದು, ನರಕದಲ್ಲಿರೋರು ಎಲ್ಲರೂ ಕೂಡ ನರಕದಲ್ಲೇ ನಿಂತ್ಕೊಂಡು ಫುಲ್ ನಗ್ತಾ ಇರ್ತಾರೆ, ಯಾಕಂದರೆ ಇಬ್ಬರ ಮಧ್ಯೆ ಆಗ್ತಿರುವಂಥ ಜಗಳವನ್ನು ನೋಡಿಕೊಂಡು. ಸೊ ಪರ್ಟಿಕ್ಯುಲರ್ಲಿ ಪರ್ಟಿಕ್ಯುಲರ್ಲಿ ಸ್ವರ್ಗದಲ್ಲಿರೋರಿಗೆ ಮಾತ್ರ ಈ ಟಾಸ್ಕ್ ಇರೋದು. ಸೊ ಗೈಸ್, ಅಂದರೆ ಗೈಸ್ ಈ ಟಾಸ್ಕ್ ಯಾವ ಥರ ಇರೋದು ಗೊತ್ತಾ? ಇವಾಗ ಒಂದು ತಕ್ಕಡಿಲಿ ಟೋಟಲ್ ಬಂದು ಇಬ್ಬರು ಜನಗಳ ಫೋಟೋ ಹಾಕಿರ್ತಾರೆ. ಅಂದರೆ ಆ ಸೈಡ್ ಒಬ್ಬರದು, ಈ ಸೈಡ್ ಒಬ್ಬರದು, ಅಂದರೆ ಲೆಫ್ಟಲ್ಲಿ ಒಬ್ಬರದು, ರೈಟಲ್ಲಿ ಒಬ್ಬರದು, ಇಬ್ಬರು ಜನ ಫೋಟೋ ಫೋಟೋಗಳನ್ನ ಹಾಕಿ ಅಲ್ಲೊಂದು ಬಾಕ್ಸ್ ಥರ ಮಾಡಿಟ್ಟಿರ್ತಾರೆ. ಸೊ ಅಪೋಸಿಟ್ ಸೈಡಲ್ಲಿ ಬಂದು ಸ್ಯಾಂಡ್ ಅಥವಾ ಪೌಡರ್ ಥರ ಇನ್ನೊಂದು ಮಟೀರಿಯಲ್ ಇಟ್ಟಿರ್ತಾರೆ. ಸೊ ಆ ಮಟೀರಿಯಲ್ ಅವ್ರ ಕೈಯಲ್ಲಿ ತಗೊಂಬಂದು ತಕ್ಕಡಿ ಒಳಗಡೆ ಹಾಕಬೇಕು. ಸೊ ಎರಡು ತಕ್ಕಡಿ ಇರುತ್ತಲ್ವ, ಯಾರ ಹತ್ರ ತಕ್ಕಡಿ ವೇಟ್ ಜಾಸ್ತಿ ಆಗುತ್ತೋ, ಅಂದರೆ ತೂಕದ ವೇಟ್ ಜಾಸ್ತಿ ಆಗುತ್ತೋ ಅದು ಬಂದು ಕೆಳಗಡೆ ಹೋಗುತ್ತೆ. ಸೊ ಅವ್ರು ಬಂದು ವಿನ್ ಆಗ್ತಾರೆ. ಮತ್ತು ಆ ಮತ್ತೆ ಗೈಸ್ ಅಂದರೆ ಈ ವಾರದ ಒಂದು ನಾಮಿನೇಷನ್ ಅವ್ರು ಬಂದು ಈಚೆ ಉಳ್ಕೊತಾರೆ ಅಂತ ಅಂದ್ಬಿಟ್ಟು ಇಷ್ಟೇ ಟಾಸ್ಕ್ ಇರೋದು. ಬಟ್ ನಿಮ್ಗೆ ಗೊತ್ತಿದೆ ನಮ್ಮ ಲಾಯರ್ ಜಗದೀಶ್ ಅವರು, ಇನ್ಫ್ಯಾಕ್ಟ್ ನೀವು ಗೈಸ್ ಆ ಒಂದು ಟೋಲ್ದೇನೋ ಒಂದು ಜಾಗ ತಗೊಂಡಿದ್ರಲ್ಲ ಇವಾಗ ರೀಸೆಂಟಾಗಿ, ಅದ್ರದ್ದು ಕೂಡ ಲಿಂಕ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಂತೆ. ಆ ವಿಡಿಯೋ ಕೂಡ ನೋಡಿ ನೀವು. ಅಂದರೆ ಅವ್ರು ಅಂದರೆ ಅವ್ರು ಯಾವ ರೀತಿ ಡೇಂಜರ್ ಅಂದ್ಬಿಟ್ಟು ನಿಮ್ಗೆ ಗೊತ್ತಾಗುತ್ತೆ. ಎಸ್, ಎಕ್ಸಾಕ್ಟ್ಲಿ ಪ್ರಶಾಂತ್ ಸಂಬರ್ಗಿ ಯಾವ ಥರ ಇದ್ರಲ್ವ ನಮ್ಮ ಹಿಂದಿನ ಸೀಸನ್ನಲ್ಲಿ, ಎಕ್ಸಾಕ್ಟ್ಲಿ ಅದೇ ಥರ ಇದ್ದಾರೆ. ಇನ್ಫ್ಯಾಕ್ಟ್ ಅಂದರೆ ಗೈಸ್ ಅವರಿಬ್ಬರು ಜಗಳ ಆಡುವಾಗ ನನಗೆ ಏನು ಅನಿಸಿದ್ದಪ್ಪ ಅಂತಂದರೆ, ಪ್ರಶಾಂತ್ ಸಂಬರ್ಗಿ ಮತ್ತು ನಮ್ಮ ರಘು ಮತ್ತು ನಮ್ಮ ರಘು ರಘು ವೈನ್ ಸ್ಟೋರ್ ಅವರು ರಘು ವೈನ್ ಸ್ಟೋರ್ ಮತ್ತು ಪ್ರಶಾಂತ್ ಸಂಬರ್ಗಿ ಅವರಿಬ್ಬರು ಜಗಳ ಆಡ್ತಾ ಇದ್ದಾರೆ ಅಂತ ಅನ್ಸಿದ್ದು ನನಗೆ. ಎಕ್ಸಾಕ್ಟ್ಲಿ ಸೇಮ್ ಹಂಗೆ ಲುಕ್ ಕೂಡ ಹಂಗೆ ಇದೆ ಇಬ್ಬರದು ಕೂಡ. ಇಲ್ಲಿ ಧನರಾಜ್ ಮತ್ತು ಇವರು ನಮ್ಮ ಲಾಯರ್ ಅವ್ರದ್ದು, ಅಲ್ಲೂ ಕೂಡ ಪ್ರಶಾಂತ್ ಸಂಬರ್ಗಿ ರಘು ಅವ್ರದ್ದು. ಗೈಸ್ ಸಿಂಪಲ್ ಆಗಿದ್ದಿದ್ದು ಬಿಗ್ ಬಾಸ್ ಅವರು ಯಾರಪ್ಪ ನಮ್ಮ ಧನರಾಜ್ ಜಿಂಕೆ ಅವ್ರಿಗೆ ಹೇಳಿದ್ದಾರೆ, ನೀವು ಅಂತ ಕ ಅಂದರೆ ಏನು ಟಾಸ್ಕಲ್ಲಿ ಏನು ಕೂಡ ಮೋಸ ಆಗದಿರೋ ಥರ ಕರೆಕ್ಟಾಗಿ ನೋಡ್ಕೊಳ್ಳಿ ಅಂದ್ಬಿಟ್ಟು. ಇನ್ಫ್ಯಾಕ್ಟ್ ಜಗದೀಶ್ ಅವ್ರು ಏನೋ ಸ್ವಲ್ಪ ಕಿರಿಕ್ ಮಾಡ್ಕೋತಾರೆ. ಅದನ್ನು ಬಂದು ಅದನ್ನು ಬಂದು ನಮ್ಮ ಜನರ ಅದನ್ನು ಬಂದು ನಮ್ಮ ಧನರಾಜ್ ಅವ್ರು ಹೇಳ್ತಾರೆ ಅವ್ರಿಗೆ, ಸರ್ ಈ ಥರ ಮಾಡ್ತಾರೆ ತಪ್ಪು ನೀವು ಅಂತ ಅಂದ್ಬಿಟ್ಟು. ಲಾ ಅವ್ರು ಫಸ್ಟೇ ಲಾ ಅವ್ರು ಕೇಳ್ತಾರೆ ಯಾರ್ದಾದ್ರು ಮಾತು, ಅವರು ಅವ್ರಿಗೆ ಬೈದ್ಬಿಟ್ಟು ನೀನು ಏನೋ ಕಾಮಿಡಿ ಪೀಸ್ ಥರ ಇದೆ ಅಂದ್ಬಿಟ್ಟು ಎಲ್ಲ ಫುಲ್ ರೇಗಾಡ್ಬಿಡ್ತಾರೆ ಅವ್ರ ಮೇಲ್ಗಡೆ. ಗೈಸ್ ಅಂದರೆ ಅಲ್ಲಿ ಧನರಾಜು ಹೇಳಿದ್ದಂತೂ ಏನೂ ತಪ್ಪಲ್ಲ, ಯಾಕಂದರೆ ನಿಮ್ಗೆ ಗೊತ್ತಿದ್ರೆ ನೀವು ಹಿಂದಿನ ಎಪಿಸೋಡ್ ಕೂಡ ನೋಡಿದರೆ ಲಾಯರ್ ಅವರು ಸುಮ್ಮ ಸುಮ್ಮನೆ ಏನೇನೋ ತಪ್ಪು ಮಾಡಿ ಅವರು ಸಿಕ್ಕಾಕೋತಾರೆ. ಅಂದರೆ ಗೈಸ್ ಅವ್ರ ತಲೆಯಲ್ಲಿ ಏನು ಗೊತ್ತಾ ಇರೋದು, ನಾನೇ ಹೈಲೈಟ್ ಆಗಬೇಕು ಅಂದ್ಬಿಟ್ಟು ಅವ್ರ ತಲೆಯಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಇದೆ. ಸೊ ಸುಮ್ಮನೆ ಅವ್ರು ಅಲ್ಲಿ ಏನು ವಿಷಯ ಇಲ್ಲಿ ಅಲ್ಲಿ ಅಲ್ಲಿ ಅವ್ರು ಸುಮ್ಮನೆ ಏನು ವಿಷಯ ಇಲ್ಲ ಅಂದರೂ ಕೂಡ ಅವರೇ ಹೋಗ್ಬಿಟ್ಟು ಮಾತಾಡಿ ಸಿಕ್ಕಾಕೋತಾರೆ, ಆಮೇಲೆ ಅವರು ಹೋಗಿಸ್ಕೋತಾರೆ. ಇನ್ಫ್ಯಾಕ್ಟ್ ಅದರಿಂದ ಬಂದಿರೋಂಥ ಲಕ್ಸರಿ ಐಟಮ್ಸ್ಗಳನ್ನ ಕೂಡ ಮನೆಯವರು ಕಳ್ಕೊಂಡ್ರಲ್ಲಿ. ಸೊ ಇನ್ಫ್ಯಾಕ್ಟ್ ಇಲ್ಲಿ ಲಾಯರ್ದ ತಪ್ಪಿರೋದು. ಅವರು ಅಂದರೆ ಅಟ್ಲೀಸ್ಟ್ ಬಾಸ್ ಅವರು ಹೇಳಿದ್ದಾರೆ, ಅವ್ರೇನು ಹೇಳ್ತಾರೋ ಅದನ್ನಾದ್ರೂ ಕೇಳೋಣಪ್ಪ ಅಂದ್ಬಿಟ್ಟು ಅವ್ರ ತಲೆಯಲ್ಲಿ ಬರಬೇಕದು. ಬಟ್ ಅದು ಕೂಡ ತಲೆಯಲ್ಲಿ ಬಂದಿಲ್ಲ ಅವ್ರಿಗೆ. ಸೊ ಜಗಳ ಅಂತೂ ಸ್ಟಾರ್ಟ್ ಆಗೋಯ್ತು ಆಲ್ರೆಡಿ ಕಂಟಿನ್ಯೂಸ್ ಆಗಲ್ಲಿ. ಏನದು ಫುಲ್ ಕಾಮಿಡಿ ಥರ ಮಾಡಿ ಫುಲ್ ಕಾಮಿಡಿ ಪೀಸ್ ಥರ ಮಾಡ್ತಾರೆ ಅಂದ್ಬಿಟ್ಟು. ಗೈಸ್ ನಾನು ನಿಜವಾಗ್ಲೂ ಇದನ್ನ ಇದನ್ನ ಯಾರಪ್ಪ ನಮ್ಮ ಜಿಂಕೆ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ನಾನು. ಅಂದರೆ ಆ ರೀತಿ ಅವ್ರಿಗೆ ವಾಪಸ್ ಟಾಂಗ್ ಕೊಡ್ತಾರೆ ಅಂದ್ಬಿಟ್ಟು ರಿಪ್ಲೈಯಲ್ಲಿ.
ಏನೇನೋ ಏನೇನೋ ಆಗ್ತಾಯಿದೆ ಗೈಸ್. ಈ ಒಂದು ಸೀಸನಲ್ಲಿ ನೀವು ಯಾರನ್ನಾದ್ರೂ ತಗೊಳ್ಳಿ, ಯಾರೂ ಕೂಡ ಅಂದರೆ ಸೈಲೆಂಟಾಗಿರೋ ಥರ ಕ್ಯಾರೆಕ್ಟರ್ ಯಾರ್ದೂ ಇಲ್ಲ. ಇನ್ಫ್ಯಾಕ್ಟ್ ನೀವು ಗೋಲ್ಡ್ ಸುರೇಶ್ ಅವ್ರನ್ನ ತಗೊಳ್ಳಿ, ಅದಾದ್ಮೇಲೆ ತ್ರಿವಿಕ್ರಮ್ ಅವರು ಕೂಡ ಅದೇ ಥರನೇ ಇದ್ದಾರೆ. ಇನ್ಫ್ಯಾಕ್ಟ್ ಶಿಶಿರ್ ಅವರಾಯಿತು, ಮತ್ತು ನಮ್ಮ ಯಮುನಾ ಅವರಾಯಿತು, ಹಂಸ ಅವರಾಯಿತು, ಚೈತ್ರ ಕುಂದಾಪುರ ಅಂತೂ ಗೊತ್ತೇ ಇದೆ ನಿಮಗೆ, ಲಾಯರ್ ಅವರಾಯಿತು. ಗೈಸ್ ಎಲ್ಲರೂ ಕೂಡ ಒಬ್ರಿಗಿಂತ ಒಬ್ಬರು ಜೋರಾಗಿ ಮಾತಾಡೋರೇ ಇದ್ದಾರೆ. ಏನಾಗುತ್ತೋ ಟಾಪ್ ಫೈವಲ್ಲಿ ಯಾರು ಬರ್ತಾರೋ ಗೈಸ್. ಹಾಗೆ ನಿಮ್ಮ ಫೇವ್ರೆಟ್ ಒಬ್ಬ ಕಂಟೆಸ್ಟೆಂಟ್ ಯಾರಿದ್ದಾರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ. ಸೊ ನೋಡೋಣ ಅಂದರೆ ಯಾರಿಗೆ ಜಾಸ್ತಿ ಫ್ಯಾನ್ ಫಾಲೋಯಿಂಗ್ ಇದೆ ಅಂದ್ಬಿಟ್ಟು. ಗೈಸ್ ಇನ್ಫ್ಯಾಕ್ಟ್ ನಾನೊಂದು ಕಮೆಂಟ್ ಪೋಸ್ಟಲ್ಲಿ ಕೂಡ ಹಾಕಿದ್ದೆ, ನಿಮ್ಮ ಫೇವ್ರೆಟ್ ಯಾರಿದ್ರೆ ಅವ್ರಿಗೆ ಬಂದ್ಬಿಟ್ಟು ವೋಟ್ ಮಾಡಿ ಅಂದ್ಬಿಟ್ಟು. ಸೊ ಅದನ್ನು ಕೂಡ ಹಾಕಿ ಗೈಸ್. ಇಷ್ಟೇ ಸಿಂಪಲ್ ಇರೋದು. ಇವತ್ತಿನ ಜಗಳದಲ್ಲಿ ನಮ್ಮ ಲಾಯರ್ ಮಾಡಿದ್ದು ನನಗೆ ಸ್ವಲ್ಪ ತಪ್ಪು ಅಂತ ಅನ್ನಿಸ್ತು. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್. ಅಂದರೆ ಬಿಗ್ ಬಾಸ್ ಅವರು ಅವ್ರಿಗೊಂದು ಅಧಿಕಾರ ಕೊಟ್ಟಿದ್ದಾರೆ ಅಂತಂದರೆ ತಪ್ಪಾಗ್ತಾ ಇದೆ ಅಂದರೆ ನಮ್ಮ ಧನರಾಜ್ ಏನಿದ್ದಾರೆ ಜಿಂಕೆ ಅವರು ಅವ್ರು ಬಂದ್ಬಿಟ್ಟು ಹೇಳಬೇಕಲ್ಲ, ಈ ಥರ ಮಾಡಬೇಡಿ ಸರ್ ನೀವು, ಅಂದರೆ ಇಬ್ಬರು ಕೂಡ ಸೇಮ್ ಆಗಬೇಕು ಅಂದ್ರು. ಇನ್ಫ್ಯಾಕ್ಟ್ ಅಲ್ಲಿ ಇನ್ಫ್ಯಾಕ್ಟ್ ಲಾಯರ್ ಅವರು ಒಬ್ಬರು ಯಾರೋ ಒಬ್ರು ಗುದ್ದು ಬಿಟ್ಟಿರ್ತಾರೆ ಅಲ್ಲಿ, ಅಂದರೆ ಅದು ಸ್ಯಾಂಡ್ ಹಾ ಅಂದರೆ ಆ ಸ್ಯಾಂಡ್ನ ಒಂದು ಆ ತಕ್ಕಡಿ ಒಳಗೆ ಹಾಕೋ ಟೈಮಲ್ಲಿ ಗುದ್ದು ಬಿಟ್ಟಿರ್ತಾರೆ ಅವ್ರಿಗೆ. ಸೊ ಸೊ ಮೇ ಬಿ ಅದೇ ಕಾರಣದಿಂದಾಗೆ ಧನರಾಜ್ ಅವ್ರು ಬಂದ್ಬಿಟ್ಟು ಹೇಳಿದ್ರು ಅಂತ ಅನಿಸುತ್ತೆ ನನ್ನ ಪ್ರಕಾರ. ಸೊ ನೋಡೋಣ ಗೈಸ್ ಏನು ಅನಿಸ್ತಿತ್ತು ಗೈಸ್. ಅದೇ ರೀತಿಯಾಗಿ ಮತ್ತು ನಿನ್ನೆ ಎಪಿಸೋಡ್ ನೋಡಿದ ಮೇಲೆ ಏನು ಅನ್ನಿಸ್ತು ನಿಮಗೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್. ನಿನ್ನೆ ಎಪಿಸೋಡ್ ಒಂಥರ ಚೆನ್ನಾಗಿತ್ತು ನನಗೆ, ಯಾಕಂದರೆ ನೀವು ಅಂದರೆ ಫಸ್ಟ್ ದಿನದ ಎಪಿಸೋಡ್ ನೋಡಿದ್ರೆ ಬರೀ ಜಗಳನೇ ಇತ್ತು ಫಸ್ಟ್ ದಿನ ಎಪಿಸೋಡಲ್ಲಿ. ಬಟ್ ಸೆಕೆಂಡ್ ಡೇ ತೊಗೊಂಡ್ರೆ ನೀವು ಸ್ವಲ್ಪ ಫನ್ ಪಾರ್ಟ್ ಕೂಡ ಇತ್ತು ಅಲ್ಲಿ. ಇನ್ಫ್ಯಾಕ್ಟ್ ನಮ್ಮ ಉಗ್ರಂ ಮಂಜೂರು ಸಖತ್ತಾಗಿ ಕಾಮಿಡಿ ಮಾಡಿದರು. ನಾನು ಯಾಕೋ ಗೊತ್ತಿಲ್ಲ ಉಗ್ರಂ ಮಂಜೂರು ತುಂಬ ಅಂದರೆ ತುಂಬ ಇಷ್ಟ ಆಗ್ತಾ ಇದ್ದಾರೆ. ಅಂದರೆ ಇಷ್ಟ ಫೇವ್ರೇಟ್ ಅವರು ಅಂತ ಹೇಳ್ತಾ ಇಲ್ಲ ನಾನು, ಬಟ್ ಅವ್ರು ಇರೋದಾಯಿತು, ಅವ್ರು ಮಾತಾಡೋದ್ರಲ್ಲಿ ಒಂದು ಕ್ಲಿಯರ್ ಒಂದು ಕ್ಲಾರಿಟಿ ಇರುತ್ತೆ. ಇವಾಗ ಅದೇ ಹೇಳಿದ್ನಲ್ಲ, ಇವಾಗ ಏನಂದ್ರೆ ಅವ್ರನ್ನಾದ್ರೂ ಒಂದು ಪಾಯಿಂಟ್ ಹೇಳ್ತಾ ಇದ್ದಾರೆ ಅಂತಂದರೆ ಅದು ಕ್ಲಿಯರಾಗಿ ಕ್ಲಾರಿಟಿಯಿಂದ ಹೇಳ್ತಾ ಇರ್ತಾರೆ ಅವರು. ಇವ್ರು ಲಾಯರ್ ಥರ ಆಯಿತು, ಮತ್ತು ಇವರು ಸ್ವಲ್ಪ ಜನ ಇದ್ದಾರೆ ಅವ್ರ ಬಗ್ಗೆ ಮಾತಾಡೋಣಂತೆ ಕ್ಲಿಯರಾಗಿ, ಅಂದರೆ ಮುಂದೆ ಅಂದರೆ ಮುಂದಿನ ದಿನಗಳಲ್ಲಿ. ಸೊ ಅವ್ರು ತುಂಬ ಇಷ್ಟ ಆದರು ನನಗೆ ಉಗ್ರಂ ಮಂಜು ಅವರು. ಇನ್ಫ್ಯಾಕ್ಟ್ ಅವರು ನಿಮ್ಗೆ ಗೊತ್ತಿದೆ, ಇನ್ಫ್ಯಾಕ್ಟ್ ಅವ್ರ ಮೂವಿಲಿ ಕೂಡ ನೋಡಿರ್ತೀರ ನೀವು, ಅಂದರೆ ಅವ್ರು ಯಾವ ರೀತಿ ಒಂದು ಕಾಮಿಡಿ ಕಂಟೆಂಟ್ ಮಾಡ್ತಾರೆ ಅಂದ್ಬಿಟ್ಟು. ನಿನ್ನೆ ಕೂಡ ಅವ್ರೆಲ್ಲರ ಬಗ್ಗೆ ಇಮಿಟೇಟ್ ಮಾಡಿದ್ದು, ಯಮುನಾ ಅವ್ರ ಬಗ್ಗೆ ಸಖತ್ತಾಗಿ ಮಾಡ್ಬಿಟ್ಟು ತೋರಿಸ್ತಾರೆ. ಅಲ್ಲಿ ಭವ್ಯ ಅವರಾಯಿತು, ಮತ್ತು ಐಶ್ವರ್ಯ ಅವರು ಎಲ್ಲರೂ ಕೂಡ ಇರ್ತಾರೆ ಅಲ್ಲಿ. ತುಂಬ ಸ್ವಲ್ಪ ಫನ್ ಎನ್ವಿರಾನ್ಮೆಂಟ್ನ ಕ್ರಿಯೇಟ್ ಮಾಡಿದ್ರು ಅವರು. ಸೊ ಸಖತ್ ಇಷ್ಟ ಆಯಿತು ನನಗೆ ಉಗ್ರಂ ಮಂಜು ಅವ್ರು ಮಾಡ್ತಾ ಇರೋದು. ಸೊ ಗೈಸ್ ನಿಮ್ಗೆ ಏನು ಅನಿಸುತ್ತೆ ನಿಮ್ಮ ಪ್ರಕಾರ? ನೀವು ಫಸ್ಟು ಸೆಕೆಂಡು ಮತ್ತು ಇವಾಗ ಥರ್ಡ್ ಎಪಿಸೋಡ್ ಏನು ಇವಾಗ ಆಗುತ್ತೆ ನೋಡಿ, ಅದನ್ನು ನೋಡಿದ ಮೇಲೆ ನಿಮ್ಗೆ ಏನು ಅನಿಸುತ್ತೆ ನಿಮ್ಮ ಪ್ರಕಾರ ಯಾರಿಗೆ ಅಂದರೆ ನಿಮ್ಮ ಪ್ರಕಾರ ಯಾರು ರೈಟ್ ಇದ್ದಾರೆ ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಪ್ರಕಾರ ಯಾರು ರಾಂಗ್ ಅನಿಸ್ತಾ ಇದೆ ಅಂದರೆ ಸುಮ್ಮ ಸುಮ್ಮನೆ ತಪ್ಪು ಮಾಡಿ ಸಿಕ್ಕಾಕೋತಾರೆ ಅನಿಸುತ್ತೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.